मुर्दाबाद पाकिस्तान मुर्दाबाद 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 पाकिस्तान मुर्दाबाद जिंदाबाद जिंदाबाद इंडिया जिंदाबाद इंडियन आर्मी जिंदाबाद जिंदाबाद इंडियन आर्मी जिंदाबाद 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 इंडियन आर्मी जिंदाबाद। प्यार से बोलो, जोर से बोलो, इंडियन आर्मी अच्छा है। प्यार से बोलो, जोर से बोलो, इंडियन आर्मी अच्छा है।
ತಾಲೂಕು ಕಚೇರಿ ಕಡೆಗೆ ಭಾರತ್ ಮಾತಾ ಕೆ. ಚಿಂತಾಮಣಿ ತಾಲೂಕಿನಲ್ಲಿ ಇಂದು ಈ ದಿನ ಎಲ್ಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದವರು, ವಿವಿಧ ಸಂಘ ಸಂಸ್ಥೆಗಳು ಮತ್ತು ವಿದ್ಯಾರ್ಥಿ ಸಂಘಗಳು ನಡೆದಂತಹ ದುಷ್ಕೃತ್ಯದ ಬಗ್ಗೆ ಮೌನ ಮೆರವಣಿಗೆಯನ್ನು ಮಾಡುವ ಮೂಲಕ ಚಿಂತಾಮಣಿ ನಗರದಲ್ಲಿ ಒಂದು ಒತ್ತಾಯಪೂರ್ವಕವಾಗಿ ಕಠಿಣ ಶಿಕ್ಷೆ ತಗೋಬೇಕು ಅಂತೇಳಿ ಅವರು ಒತ್ತಾಯವಾಗಿ ಮೌನ ಮೆರವಣಿಗೆಯನ್ನು ಮಾಡಿದ್ದಾರೆ. ಖಂಡಿತವಾಗ್ಲೂ ಇದೊಂದು ಶ್ಲಾಘನೀಯ. ಎಲ್ಲರೂ ಒಗ್ಗಟ್ಟಾಗಿ ಬಂದು ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡಿದ್ದಕ್ಕೆ ನಿಜವಾಗ್ಲೂ ನಾವು ಧನ್ಯವಾದಗಳನ್ನ ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಮತ್ತೆ ಈಗೇನು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದವರು ನೀಡಿರುವಂತಹ ಮನವಿಯನ್ನು ಇದನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಸರ್ಕಾರದ ಮೂಲಕ ತಲುಪುವಂತ ಎಲ್ಲ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ.
ಒತ್ತಾಯಿಸುವುದೇನೆಂದರೆ, ಕೇಂದ್ರ ಸರ್ಕಾರಗಳ ವೈಫಲ್ಯಗಳಿಂದ ಈಗಾಗಲೇ ಅನೇಕ ಭಾರತೀಯ ಯೋಧರನ್ನ ಬಲಿ ತೆಗೆದುಕೊಂಡ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿರುವ ಈ ದೇಶಗಳಿಗೆ ಬುದ್ಧಿ ಕಲಿಸಬೇಕಂತ ಅನಿವಾರ್ಯ ಸಮಯ ಇದೆ. ಆದ ಕಾರಣ ಕರ್ನಾಟಕದ ಜನತೆ, ಶಾಂತಿ ಪ್ರಿಯರಾದ ನಾವುಗಳು, ಭಾರತೀಯ ವೀರಯೋಧರು ತಮ್ಮ ಕುಟುಂಬಕ್ಕಿಂತ ಈ ದೇಶದ ನೂರ ಇಪ್ಪತ್ತಾರು ಕೋಟಿ ಜನಸಂಖ್ಯೆಯ ಬದುಕು ತಮ್ಮ ಕೈಯಲ್ಲಿರುವ ಪ್ರಯುಕ್ತ ದಿನದ ಇಪ್ಪತ್ನಾಲ್ಕು ಗಂಟೆ ಚಳಿ, ಗಾಳಿ, ಮಳೆ, ಬಿಸಿಲು ಎನ್ನದೆ ಈ ದೇಶದೊಳಗೆ ಭಯೋತ್ಪಾದಕರು ತುಳಿಯದಂತೆ ಸಹ ಜಾಗೃತರಾಗಿ ದೇಶವನ್ನು ಕಾಪಾಡುವ ಭಾರತೀಯ ವೀರಯೋಧರಿಗೆ ಕರ್ನಾಟಕ ಜನತೆಯ ಪರವಾಗಿ ಒಂದು ನಿಮಿಷದ ನಮನವನ್ನು ಹಾಕುತ್ತಾ ಚಿಂತಾಮಣಿ ಜನತೆ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲ ಬಹುಸಂಖ್ಯಾತರು ಸಕಾಲಕ್ಕೆ ಹಾಜರಾಗಿ ವೀರಯೋಧರ ಕುಟುಂಬಗಳಿಗೆ ಧೈರ್ಯ ತುಂಬುವಂತೆ ಹಾಗೂ ಅವರ ಕುಟುಂಬಗಳಿಗೆ ಪರಿಹಾರ ಭತ್ಯೆಯಾಗಿ ಒಂದು ಕುಟುಂಬಕ್ಕೆ ಐವತ್ತು ಲಕ್ಷ ನೀಡಬೇಕೆಂದು ಹಾಗೂ ಒಂದು ಸರ್ಕಾರಿ ಹುದ್ದೆಯನ್ನ ಅವರ ಕುಟುಂಬಕ್ಕೆ ನೀಡುವಂತೆ ಆದಷ್ಟು ಬೇಗ ಭಯೋತ್ಪಾದಕ ಮುಕ್ತ ಭಾರತವನ್ನಾಗಲು ಕೇಂದ್ರ ಸರ್ಕಾರ ಕೂಡಲೇ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ನಾವು.
ಎಲ್ಲರೂ ಕೂಡ ಇಡೀ ಪಾಕಿಸ್ತಾನವನ್ನಲ್ಲ, ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಉಗ್ರರನ್ನ, ಎಲ್ಲ ಜಿಹಾದಿಗಳನ್ನ ಸಾಯಿಸ್ತಕ್ಕಂಥ ಶಕ್ತಿಯುಳ್ಳಂತ ಹೈಡ್ರೋಜನ್ ಬಾಂಬ್ಗಳ ನಾವು ನಾವು ಹೈಡ್ರೋಜನ್ ಬಾಂಬ್ ಆದ್ರೆ ಮಾತ್ರ ಈ ಸರ್ವನಾಶ ಆಗುತ್ತೆ ಈ ಒಂದು ಉಗ್ರರದು ಅಂತ ಹೇಳ್ತಾ ಈ ನಾಲ್ಕು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ.
ಮೊದಲು
ಇವತ್ತು ಚಿಂತಾಮಣಿಯಲ್ಲಿ ಹ್ಯಾಕ್ ಕಾಣಿಸ್ತಾ ಇದೆ, ಪಾಕಿಸ್ತಾನಕ್ಕೆ ಇಂಡಿಯಾದಿಂದ ಭಿಕ್ಷೆ ಕೊಟ್ಟಿರೋರು, ಭಿಕ್ಷೆ ಭಿಕ್ಷೆ ತಕೊಂಡಿರೋ ನನ್ನ ಮಕ್ಕಳಿಗೆ ಎಷ್ಟೊಂದು ಗೌರವ ಇದ್ರೆ ನಮ್ಗೆ ಎಷ್ಟಿರ್ಬೇಕು? ನಾವೇನು ಅನ್ನೋದನ್ನ ಅವ್ರಿಗೆ ತೋರ್ಸ್ಬೇಕಂದ್ರೆ ಇವತ್ತು ಈ ಜಹಾದಿಗಳಿದಾರಲ್ಲ, ಇವರು ಇವರು ಜಿಹಾದಿ ಅಲ್ಲ, ಇವರು ಇವರು ನರ್ಕ, ಇದು ಏನಪ್ಪ ಶೈತಾನ್ ಶೈತಾನ್ಗಳಿವರು, ಇವರು ರಕ್ತ ಪಿಶಾಚಿಗಳಿವರು. ಈ ತರ ರಕ್ತ ಪಿಶಾಚಿಗಳದು ಇವಾಗ ನಮ್ಮ ಕಾಶ್ಮೀರದಲ್ಲಿ ಒಂದು ಅಂಗ ಪಾಕಿಸ್ತಾನ ಅಕ್ವೈರ್ ಮಾಡಿದೆ. ಆ ಅಂಗದಲ್ಲಿ ಮೂವತ್ತು ಶಿಬಿರಗಳಿದೆ ಅಂತೆ. ಆ ಶಿಬಿರಗಳು ನಮ್ಮ ಪ್ರಧಾನಮಂತ್ರಿಗಳು ಎಲ್ಲವನ್ನು ಧ್ವಂಸ ಮಾಡಿ ನಾಶ ಮಾಡ್ಬೇಕಂತ ಬೇಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂಸ್ಥೆಗಳು ಒಂದು ಒಂದೇ ದಿನ ನಲವತ್ತಕ್ಕಿಂತ ಹೆಚ್ಚು ಸೈನಿಕರು ಪ್ರಾಣ ಬಿಟ್ಟಿದ್ದಾರೆ ಅಂದ್ರೆ ನಮ್ಮ ದೇಶಕ್ಕೆ ಆದಂತಹ ನಷ್ಟ, ನಮ್ಮ ಭಾರತ ಚರಿತ್ರೆಯಲ್ಲೇ ಇರ್ತಕ್ಕಂತಹ ಒಂದು ಚರಿತ್ರೆ ಸೃಷ್ಟಿಯಾಗಿದೆ. ಅಂತಹ ಸೈನಿಕರಿಗೆ ನಮ್ಮ ತಾಲೂಕಿನ ಸಮಸ್ತ ಜನರು ಇವತ್ತು ಶ್ರದ್ಧಾಂಜಲಿ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಈ ಸೈನಿಕರು ನಾವು ನಮ್ಮ ದೇ ಭೋಜ ಮೃಷ್ಟಾನ್ನ ಭೋಜನ ಇಲ್ಲ, ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಉಸಿರಾಡಕ್ಕೂ ಗಾಳಿ ಇಲ್ಲದೆ ಇರ್ತಕ್ಕಂತಹ ಜಾಗದಲ್ಲಿ ಜೀರೋ ಮೈನಸ್ ಇರ್ತಕ್ಕಂತಹ ಪರಿಸರದಲ್ಲಿ ಅವರು ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂತಹ ಸೋಲ್ಜರ್ಸ್ ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದಾರೆ ಅಂದ್ರೆ ನಾವು ಉಗ್ರರನ್ನ ಒಬ್ಬೊಬ್ಬರನ್ನು ಒಂದು ದಾ ನಡು ರಸ್ತೆಯಲ್ಲಿ ನಿಲ್ಸಿ ಶೂಟ್ ಮಾಡಿ ಬಿಸಾಕ್ಬೇಕು ಅಂತ.